ತುಂಬುದಗಲೆ ತುಂಬು ಪಿರದಗಲೆ ಪಿರ ಪುಪ್ಪ ಹೆದ್ದ ಆಯ್ಲಕ್ಕ ನನ್ನ ಸ್ವಾಮಿ ನನ್ನ ಒಲಗ ಮಂಟಕ ಪಾಲ್ಯ ಎಂಕು ಎಂಕಲ ಕೊಡಿಯಾಟಿ ತಾವಲ್ಯ ಎಂಕಲ ಎಂಕಲ ಹಸರ ತಗಲೆ ಎಂಕಲ ಕೊಡಿಯಾಟಿ ಎಂಕಲ ಪ್ರಸಾದ ವಿತರಣೆ ಮಲ್ಪಲೆ ಎಂಚಲ.
ತಂತ್ರಿಗಳು, ಅರ್ಚಕರು, ಹೋಗಟ್ರು, ಬಾಯರು, ಬಲ್ಲಾಳರು, ಹೆಗಡೆಯರು, ಸೇವೆಕರ್ತರು, ಗ್ರಾಮಸ್ಥರು, ಭಕ್ತಾದಿಗಳು ಸ್ವಾಮಿ ಕ್ಷೇತ್ರದಲ್ಲಿ ನಡೆದು ಬಂದಂಥ ಕಟ್ಟುಕಟ್ಟಲೆ ಸೇವೆ ಸಂಕ್ರಾಂತಿ ಮಹೋತ್ಸವ ಅದರಂತೆ ಪ್ರಾರಂಭಗೊಂಡು ಇಲ್ಲಿಯವರೆಗೆ ಆಗಬೇಕಾದ ಸೇವೆ ಭಾಗವನ್ನೆಲ್ಲ ಪರಿವಾರ ಸಹಿತನಾದಂಥ ಸ್ವಾಮಿ ದೈವೀಕರಿಸಿಕೊಂಡು ಹಾಗೆ ಬೇಕಾದ ಒಂದು ಪುಷ್ಪ ಕಾಣಿಕೆಯನ್ನು ತರಿಸಿಕೊಂಡು ನಂಬಿಕೊಂಡು ಬಂದಿರತಕ್ಕಂಥ ಭಕ್ತವರ್ಗಕ್ಕೆಲ್ಲ ಒಂದು ಅನುಗ್ರಹವಾಗಿ ಸೇವೆ ಭಾಗವನ್ನು ಮಾಡಿಸ್ಕೊಳ್ತಾ ಬಂದಂಥದ್ದಾಗಿದೆ. ಅದರಂತೆ ಸಂಕ್ರಾಂತಿ ಕಟ್ಟಲೆ ಸೇವೆ ಸ್ವೀಕಾರ ಆಯಿತು. ಮುಂದೆ ನಡೀತಕ್ಕಂಥ ಸೇವೆ ಭಾಗಕ್ಕೆ ಬೇಕಾದ ಒಂದು ಅನುಗ್ರಹವಾಗಿ ಅದಕ್ಕೆ ಯಾವ ರೀತಿಯ ನ್ಯೂನಾತ್ರಿಕ ದೋಷಗಳು ಬಾರದ ರೀತಿ ನಡೆಸಿಕೊಂಡು ಕ್ಷೇತ್ರಕ್ಕೂ, ಭಕ್ತವರ್ಗಕ್ಕೂ, ಗ್ರಾಮಸ್ಥರಿಗೂ ಹಾಗೂ ಆಡಳಿತ ವರ್ಗಕ್ಕೂ ಎಲ್ಲ ಒಂದು ಸ್ವಾಮಿಯಿಂದ ಅನುಗ್ರಹ ಆಗ್ತದೆ. ನಡೆಸಿದ ಸಂಕ್ರಾಂತಿ ಕಟ್ಟಲೆಯ ಮಹೋತ್ಸವ ಸ್ವೀಕಾರ ಆಯಿತು. ಅದರಂತೆ ಖರ್ಚಲ ಕಾಣಿಕೆ, ಸೇವೆ ಕಾಣಿಕೆ, ತಲೆ ಕಾಣಿಕೆ, ಬಾಲ ಕಾಣಿಕೆ, ಆದಿ ಕಾಣಿಕೆ, ಭಕ್ತಿ ಕಾಣಿಕೆಗಳನ್ನು ಸಮರ್ಪಿಸಿ ಪ್ರಸಾದ ಪಡೆಯುವಂಥದ್ದಾಗ್ಬೋದು. ಹೇಳಿಕೆ ಹೇಳಿಕೆ ಇದ್ದಲ್ಲಿ ನಡೆಸಿಕೊಳ್ಳುವಂಥದ್ದಾಗ್ಬೋದು. ಕ್ಷೇತ್ರದಲ್ಲಿ ಸ್ವಾಮಿಗೆ ಸಂತೋಷದ ಸೇವೆ ಎಲ್ಲ ಒಂದು ಮನೆತನದಿಂದ ಇಲ್ಲಿಯವರೆಗೆ ನಡೆಸಿಕೊಂಡು ಬಂದಂಥ ಸನ್ನಿಧಾನ. ಅದರಂತೆ ಮುಂದೂ ಸಹ ಅದೆಷ್ಟೋ ಕಾಲ ನಡೆಸಿಕೊಂಡು ಈ ಸ್ವಾಮಿಯ ಸಂಪೂರ್ಣ ಅನುಗ್ರಹ ಅಂತ ಹೇಳುವಂಥದ್ದು ಮನೆತನಕ್ಕೆ ಆಗುವಂಥದ್ದಾಗ್ತದೆ. ಎತ್ತಿಗೆ ಚ್ಯುತಿ ಬಾರದ ರೀತಿ ನಮ್ಮ ಸ್ಥಳದಿಂದ
ಇದು ಇಲ್ಲಿಂದ ನಮ್ಮ ದೇಹ ಉಂಟು ಮಾಡಿದಲ್ಲಿ ಆದಿ ಸ್ಥಳ ಇಲ್ಲಿ ಅಂತ ಅವ್ರ ಮೇಲೆ ಒಂದು ದೇವತ್ವ ಬಂದ
ಆದರೆ ಅದೆಷ್ಟೋ ಪೂರ್ವಿಕರು ಈ ಕ್ಷೇತ್ರಕ್ಕೆ ಬಂದು ಸೇವೆ ಭಾಗ ಕೊಟ್ಟು ಆದಿಸ್ಥಳವಾಗಿ ನಂಬಲ್ಪಟ್ಟಂತಹದ್ದಾಗಿದ್ದು, ಅನಂತರ ತನ್ಮಧ್ಯದಲ್ಲಿ ಅದು ಮರೆ ಹೋಯಿತೋ ಅಥವಾ ಅನಾನುಕೂಲತೆ ಏನಿರ್ಬೋದು,
ಏನೂ ನಮಗೆ ಗೊತ್ತಿಲ್ಲ ದೇವರು.
ಆನಂತರ ದೈವಶಕ್ತಿಯಿಂದ ಅಪ್ಪಣೆ ಆಯಿತು, ಆದಿಸ್ಥಳ ಇದೆ, ಅಲ್ಲಿ ಹೋಗಿ ಅನುಗ್ರಹ ಪಡಿಬೇಕಂತ ಹೇಳುವಂಥದ್ದಲ್ವ, ಅದರಂತೆ ಬಂದಂಥದ್ದಾಗಿದೆ. ಆದರೆ ಇವಳಿಗೊಂದು ಆವೇಶ ಉಂಟಲ್ವ,
ಒಳ್ಳೆ ಆಳಿಕೆ ಅಂತ
ಈ ಸ್ಥಳದಲ್ಲಿ ಆಯಿತು,
ಹೌದು, ಆವಾಗ ಆಯಿತು.
ಹಿಂದೆ ತಲೆ ಬಿಟ್ಟಂತಹದ್ದು, ಸೇವೆ ಮಾಡ್ತಾ ಬಂದಂತಹದ್ದು ಯಾವುದೋ ಒಂದು ನಿರ್ಣಯ ಇಲ್ಲ, ಆದಿ ಸ್ಥಳ ಅಂತ ಹೇಳುವಂಥದ್ದು ಗೊತ್ತಾಯ್ತು.
ಗೊತ್ತೇ ಇಲ್ಲ, ಈ ಮೊನ್ನೆ ಗೊತ್ತಾಯ್ತು ಕಳೆದ ವರ್ಷ.
ಅದರಿಂದ ಹಿಂದೆ ಸೇವೆ ಮಾಡ್ತಾ ಇದ್ದಂಥದ್ದಿತ್ತು ಮರೆ ಹೋಯಿತು, ಈ ಸ್ಥಳಕ್ಕೂ ಬರಲಿಲ್ಲ, ಆಪತ್ತು ಬಂತು, ದೈವದ ಅಪ್ಪಣೆ ಆಯಿತು, ಆದಿ ಸ್ಥಳ ಇದೆ ಅಂತ ಹೇಳುವ ನಿರ್ಣಯ. ಅದರಂತೆ ಪುಷ್ಪ ಪಡೆಯುವಂಥದ್ದು ಒಂದು ಇಚ್ಛೆ ಈ ಪರಿವಾರ ಗಣಗಳಲ್ಲಿ ಅವರಲ್ಲಿ ಆದರೂ ಒಂದರಲ್ಲಿ ಇರುವಂಥ ಒಂದು ಆಸೆ ಇದ್ದ ಪಕ್ಷದಲ್ಲಿ ಈ ಕೊರಡೆ ಮೇಲೆ ಆವೇಶ ಆಗಿ ಬರುವಂಥದ್ದಾಗ್ಬೋದು, ಅದಲ್ಲೂ ಇವತ್ತಿಗೆ ಬಿಡುವಂಥದ್ದಾಗಬೇಕು. ಎರಡರೊಂದು ತೀರ್ಮಾನ ಆಗಲಿ, ಆವೇಶ ಆದಲ್ಲಿ ಪುಷ್ಪ ಕೊಡ್ತದೆ, ಇಲ್ಲವೇ ಇವತ್ತಿನಿಂದ ಅದು ಬಿಡುಗಡೆ ಆಗ್ತದೆ. ಇಚ್ಛೆ ಇದ್ದಲ್ಲಿ ನೀನು ಈ ಕೊರಡೆ ಮೇಲೆ ಆವೇಶ ಆಗ್ಬೋದು, ಅದಲ್ಲವೇ ಇವತ್ತು ನೀನು ಅಂತ ದೋಷ ತಗೊಳ್ಬಾರ್ದು. ಈ ಸ್ಥಳದ ಗಣವ ಅಥವಾ ಪ್ರೇತತ್ವ ಏನು? ಯಾರು ನೀನು? ದೈವ ಶಕ್ತಿಯೋ ಅಥವಾ ಪ್ರೇತ ಶಕ್ತಿಯೋ? ದೈವ ಯಾವುದು ಆರಾಧನೆ ಉಂಟ ಮನೆಯಲ್ಲಿ? ಏ ವರ್ತೆ ಉಂಟ?
ಪಂಜುರ್ಲಿ ನಮ್ಮನೆ ವರ್ತೆ ಪಂಜುರ್ಲಿ ವರ್ತೆ ಮಂತ್ರಗಣ.
ಅದರಲ್ಲಿ ಯಾವುದು ನೀನು? ಈ ಸ್ಥಳದ ಗಣವ ಇಲ್ಲ, ಈ ಸ್ಥಳದ ಪರಿವಾರ ಗಣವ ಅಥವಾ ಕುಟುಂಬದ ದೈವ?
ಕುಟುಂಬ.
ಹಾಗಾದ್ರೆ ಇಲ್ಲಿ ಪುಷ್ಪದ ಕೊಡ್ಲಿಕ್ಕೆ ಆಗುದಿಲ್ಲ. ಕುಟುಂಬ ದೈವ ಅಂತ ಆದ್ರೆ ಇಲ್ಲಿ ಪುಷ್ಪ ಕೊಡ್ಲಿಕ್ಕೆ ಆಗುದಿಲ್ಲ.
ನೀನು ಆ ಸರ್ತಿ ಕುಟುಂಬದ ಇಲ್ಲಿ ಅಂತ ಹೇಳುತ್ತಲ್ಲ ನೀನು ಅಲ್ಲಿ ಪಂಜುರ್ಲಿ ಅಂದ್ರೆ ಎರಡೆರಡು ಥರ ಮಾತಾಡೋದು ಇಲ್ಲೇ ಕಟ್ ಮಾಡಿ ಬಿಡುದು. ಎರಡೆರಡು ಥರ ಮಾತಾಡೋದಿಲ್ಲ. ನಿಮ್ಮ ಮನೆ ಆ ಸರ್ತಿ ಪಂಜುರ್ಲಿ ಅಂದ್ರೆ ಉಂಟಾದಾಗ ನಾ ಇಲ್ಲಿಂದ ಅರ್ಧನಾರೀಶ್ವರ ದೇವ್ರದ್ದು ಗಣ ಹಿಡಿದಿದ್ದಾನೆ ಅಂತೇಳಿ ನೀನು ಅಪ್ಪಣೆ ಕೊಟ್ಟಿದ್ದು ಪಂಜುರ್ಲಿ.
ಹೌದು.
ನೀನು ಹೌದೊಂದು ಒಪ್ಪಿದ್ದು.
ಹಿಂದೆ ತಲೆ ಬಿಟ್ಟಂತ ಕೊರಟಿತ್ತು. ಏನೋ ಒಂದು ಈ ಸ್ಥಳದ ಒಂದು ಆವೇಶ ಬೇಡ ಅನ್ನೋ ಬಗ್ಗೆ ಅದನ್ನು ತಿರಸ್ಕಾರ ಪಡಿಸಿ ಹಿಂದೆ ಪೂರ್ವಿಕ ಕುಟುಂಬ ಅದನ್ನು ಬಿಟ್ಟು ಹೋದಂಥದ್ದಾದ್ರಿಂದ ಇಲ್ಲಿ ಅದರ ತೀರ್ಮಾನ ಆಗದೆ ಪುಷ್ಪ ಕೊಡ್ಲಿಕ್ಕೆ ಆಗುದಿಲ್ಲ. ಅದರಿಂದ ದೈವಾಕರ್ಷಣೆ ಆಗ್ತಾ ಉಂಟು. ದೈವಸ್ಥಾನದಲ್ಲಿ ತೀರ್ಮಾನ ಮಾಡಿ ಅದು ಏನಂತ ಹೇಳುವಂಥ ತೀರ್ಮಾನಿಸಬೇಕಾಗ್ತದೆ.
ಮನೆಯಿಲ್ಲ.
ಹೌದು.
ಅಲ್ಲಿ ಮನೇಲಿ ಮಾಡಿದಾಗ ಕಳೆದ ವರ್ಷ ಮನೇಲಿ ಮಾಡಿದಾಗಲೇ ನಾ ಇಲ್ಲಿಂದ ಅಂತೇಳಿ ಹೇಳಿ ತೀರ್ಥ ಸ್ನಾನ ಮಾಡ್ಕೊಂಡು.
ಈಗ ಮನೆ ದೈವ ಅಂತ ಈಗ ಒಂದು ಅಪ್ಪಣೆ ಆಯ್ತಲ್ವಾ, ಮನೆ ದೈವ ಆದ್ರಿಂದ ಇಲ್ಲಿ ಪುಷ್ಪ ಕೊಡ್ಲಿಕ್ಕೆ ಆಗುದಿಲ್ಲ.
ಅಲ್ಲಿ ಮನೇಲಿ ನಾ ಮನೆದಲ್ಲ ಇಲ್ಲಿ.
ಅಲ್ಲೇ ವಿಚಾರ ಮಾಡು. ಯಾಕೆ ಈ ರೀತಿ ಅಸಂಬದ್ಧವಾದ ಒಂದು ಮಾತನ್ನು ತಿಳಿಸುತ್ತಾ ಇದ್ದಿ? ದೈವವನ್ನು ಉಂಟು ಮಾಡಿ ವಿಚಾರ ಮಾಡಿ ಮುಂದೆ ಆದಿ ಸ್ಥಳದಲ್ಲಿ ಸೇವೆ ಪಡೆಯುವಂತಹದ್ದು ಅಥವಾ ನಿನ್ನ ಸ್ಥಳದಲ್ಲಿ ಸೇವೆ ಕೊಡುವಂತಹದ್ದು ಯಾವುದಂತ ತೀರ್ಮಾನ. ಎರಡು ಭಾಗದವರು ಬಂದಾರ. ಆ ಕುಟುಂಬ ಉಂಟ ಯಾರು? ಏನೋ ಒಂದು ಬೇಸರತನ ಈ ಸ್ಥಳದ ಒಂದು ವಿಚಾರ ನುಡಿದಂಥದ್ದಲ್ವಾ, ನೀವು ಸ್ವಾಮಿ ನೋಡ್ಕೊಳ್ಳಿ ಅಂತ. ತೀರ್ಮಾನ. ಅದು ಕುಟುಂಬ ಉಂಟಲ್ವಾ? ಈ ವಾಕ್ಯದೋಷ ಮಾಡಿಕೊಂಡ ಪ್ರೇತಗಳು ಎಲ್ಲಿದ್ದಾವೆ ಈಗ? ವಾಕ್ಯದೋಷ ಮಾಡಿಕೊಂಡ ನಂತರ ಪ್ರೇತ ಎಲ್ಲಿ ಸೇರ್ಬೇಕು?
ಇಲ್ಲಿಗೆ ಸೇರ್ಬೇಕಲ್ವ? ಅದರಿಂದ ಪ್ರೇತ ನಿವೃತ್ತಿ ಆಗಬೇಕು. ವಾಕ್ಯ ದೋಷ ಜೀವಿತ ಕಾಲದಲ್ಲಿ ಅದು ತೀರ್ಮಾನ ಮಾಡಿಕೊಳ್ಳುವಂಥದ್ದಾಗಿದ್ದರೆ ಅದು ಪರಿಹಾರ ಸಿಗ್ತಿತ್ತು. ವಾಕ್ಯ ದೋಷ ಮಾಡಿಕೊಂಡ ನಂತರ ಮರಣಪಟ್ಟು ಹೋದ್ರು, ಆ ಪ್ರೇತ ಇಲ್ಲಿಗೆ ಬರಬೇಕಲ್ವನ? ತಕ್ಕ ಪರಿಹಾರ ನಡೆಸಿಕೊಂಡು ಪ್ರೇತ ಪಡಿಬೇಕು. ಈಗ ಆಪತ್ತು ಮುಂದರಿತಾ ಉಂಟು, ಮುಂದೆ ಆಪತ್ತು ಬರ್ಬೋದು.
ಯಾವ ಕ್ರಮದಲ್ಲಿ ತೀರ್ಮಾನ
ಎರಡು ಭಾಗದವರು ತಪ್ಪು ಕಾಣಿಕೆ ಹಾಜರು ಮಾಡಿ ಆ ಪ್ರೇತತ್ವಗಳನ್ನು ಈಗ ಸದ್ಯ ಬಿಟ್ಟುಕೊಡ್ಲಿಕ್ಕೆ ಆಗುವುದಿಲ್ಲ. ವಾಕ್ಯ ದೋಷ ಮಾಡಿಕೊಂಡಾದ್ರಿಂದ ವರ್ಷ ಪ್ರತಿ ಇಲ್ಲಿ ಫಲ ಸಮರ್ಪಣೆ ಮಾಡಿ ಅದಕ್ಕೆ ಅನ್ನ ಮುಂದುವರ್ಸ್ಕೊಂಡು ಬರಬೇಕು. ಈಗ ವಾಕ್ಯ ದೋಷ ತೀರ್ಮಾನ ಆಗುವ ಎರಡು ಭಾಗದವರು ಇದ್ದಲ್ಲಿ ವಾಕ್ಯ ದೋಷ ತೀರ್ಮಾನ ಆಗುತ್ತೆ. 108 108 ರೂಪಾಯಿ ಕಾಣಿಕೆ ತಪ್ಪು ಕಾಣಿಕೆ ಹಾಜರು ಮಾಡಿ. ಅದನ್ನೆಲ್ಲ ಪರಿಹಾರ ಮಾಡಿಕೊಂಡ್ರೆ ಒಳ್ಳೆಯದು. ದೈವಗಳಿಗೆ ಕಲೆ ಕೊಡಬೇಕು. ಹಾಗೆ ಸ್ಥಳದಲ್ಲಿ ಸ್ವಲ್ಪ ಬಾಧ ಕೃತ್ರಿಮ ದೋಷಾದಿಗಳಂತ ಹೇಳುವಂಥದ್ದು ಪ್ರವೇಶ ಆಗಿದೆ, ಅದನ್ನು ಪರಿಹಾರ ಮಾಡಿಕೊಳ್ಬೇಕು. ನಾಗ ಸನ್ನಿಧಾನಕ್ಕೆ ಯಥಾಶಕ್ತಿಯಾಗಿ ಸೇವೆ ಕೊಡುವಂಥದ್ದಾಗಲಿ ಎಲ್ಲ ಸಮಸ್ಯೆ ಎಲ್ಲ ಪರಿಹಾರ ಆಗ್ತದೆ. ಸ್ಥಳದ ವಾಕ್ಯ ಪರಿಹಾರ ಆಯಿತು. 3 ವರ್ಷ ತನಕ ಪ್ರೇತ ಇಲ್ಲಿ ಇರ್ತದೆ. ಆ ನಂತರ ವಿಚಾರ ಮಾಡಿ ಅದಕ್ಕೆ ಸದ್ಗತಿ ತಿಳುವ ಇತ್ಯಾದಿ ನಡೆಸಿ ಮುಂದುವರ್ಸ್ಕೊಳ್ಬಾರ್ದು. ಏನು 3 ವರ್ಷ ತನಕ ಬಿಟ್ಟುಕೊಡುವುದಿಲ್ಲ, ಇಲ್ಲ ಅಂತ 3ನೇ ವರ್ಷದಲ್ಲಿ ವಿಚಾರ ಮಾಡು, ಅದಕ್ಕೆ ತೀರ್ಮಾನ ಸಿಗ್ತದೆ. ಅಲ್ಲಿವರೆಗೆ ಆಪತ್ತು ಬರುವುದಿಲ್ಲ. ವರ್ಷ ಪ್ರತಿ ಫಲ ಸಮರ್ಪಣೆ ಮಾಡಿ ಅನ್ನೋದಕ್ಕೆ ನಡ್ಸ್ಕೊಂಡು ಬಂದ್ರೆ ಆಯ್ತು.
ಈಗ ಒಂದು ವೇಳೆ ಈಗ ಸಹ ಕುಟುಂಬದಲ್ಲಿ ಈಗ ಎರಡು ಕುಟುಂಬದಲ್ಲೂ ಅಷ್ಟೇ ಯಾವುದು
ವಾಕ್ಯ ತೀರ್ಮಾನ ಆಯ್ತಾ ಇವತ್ತಿಗೆ ಪ್ರೇತ 3 ವರ್ಷದವರೆಗೆ ಇಲ್ಲೇ ಇರ್ತದೆ. 3ನೇ ವರ್ಷದಲ್ಲಿ ವಿಚಾರ ಮಾಡುವಂಥದ್ರಲ್ಲಿ ಅದಕ್ಕೆ ತಕ್ಕ ಪರಿಹಾರ ಸೂಚಿಸಿ ಪ್ರೇತವನ್ನು ಬಿಟ್ಟುಕೊಡ್ತದೆ. ಆನಂತರ ದೈವದಾನ ಕೊಡುವಂಥದ್ದಕ್ಕೆ ತೊಂದರೆ
ಆಮೇಲೆ ಹಿಂದೆ ಒಂದು ಸಂಜೆ ಅಪ್ಪಣೆ ಆಗಿದೆ ನನ್ನ ಬಗ್ಗೆ,
ಏನೋ
ಯಾವುದೋ ಒಂದು ಜಾಗದ ಬಗ್ಗೆ ಹಿಂಸೆ ಕೊಟ್ಟಿದ್ದಾರೆ.
ಯಾರು ಹಿಂಸೆ ಕೊಡ್ತಾರೆ ಅವರಿಗೆ ಆಪತ್ತು ಮುಂದರಿತಾ ಉಂಟು. ಏನಿದ್ರು ಅದನ್ನು ಪರಿಹರಿಸಬೇಕನ್ನುವ ಬಗ್ಗೆ ಪ್ರಾರ್ಥನೆ ಮಾಡಿ ಪ್ರಸಾದ ಕೊಂಡೋಗಿ ಆ ಸ್ಥಳಕ್ಕೆ ಹಾಕು, ಅಥವಾ ಸ್ಥಳದಲ್ಲಿ ಇಟ್ಟುಕೋ, ಆಪತ್ತು ಮುಂದೆ.
ನಿಜವಾಗಿ ಮಂತ್ರಾಲಯ ಆಶೀರ್ವಾದ
ಪ್ರಾರ್ಥನೆ ಮಾಡು, ನಂಬಿಕೊಂಡು ಬಾ. ಹಿಂದೆ ಒಳ್ಳೇದಾದ ಉಂಟು, ಮುಂದೆ ಒಳ್ಳೇದಾಗ್ತದೆ.
7 ವರ್ಷದ ಹಿಂದೆ ಒಂದು 10 ವರ್ಷದ ಹಿಂದೆ ತಲೆ ಬಿದ್ದಂತ ಹೊರಡಿತ್ತು. ಆದ್ರೆ ಅದು ನಂತರ ಕ್ರಮೇಣ ನಿಂತೋಯ್ತಂತೆ. ಈಗ ಮನೆಯಲ್ಲೆಲ್ಲ ತುಂಬಾ ತಾಪತ್ರಯಗಳೆಲ್ಲ ಬರ್ತಾ ಉಂಟು.
ನಿಂತು ಹೋದ್ದಾಕೆ ಸೇವೆ ಆನಂತರ ಯಾರು ಮುಂದಾಗಲಿಲ್ಲ.
ಏನು ಬೇಕು
ಆ ಪ್ರೇತ ಇಲ್ಲಿ ಉಂಟಲ್ಲ, ತಲೆ ಬಿಟ್ಟಂತ ಕೊರಡು, ತಲೆ ಬಿಟ್ಟಂತ ಕೊರಡು ಪ್ರೇತ ಇಲ್ಲಿ ಇರಬೇಕಲ್ವ? ಅದಕ್ಕೆಲ್ಲ ಒಂದು ವ್ಯವಸ್ಥೆ ಏನು ಸಿಗ್ತಾ ಇಲ್ಲ. ಮುಂದೆ ಅಗತ್ಯಕ್ಕೆ ಸರಿಯಾಗಿ ಕೊರಡನ್ನು ಆರಿಸಿಕೊಂಡು ಈ ಸ್ಥಳದಲ್ಲಿ ಮುಂದೆ ಸೇವೆ ನಡೆಸುವಂಥದ್ದು ಮುಂದೆ ಸಮಯ ಉಂಟು. ಆ ಸಮಯಕ್ಕೆ ಸರಿಯಾಗಿ ವ್ಯವಸ್ಥೆ ಆಗ್ತದೆ. ಅನಂತರವಾಗಿ ಆ ಪ್ರೇತ ಇಲ್ಲಿರುವಂಥದ್ರಿಂದ ಅದಕ್ಕೆ ಪ್ರಸಾದ ಹಾಕಿ ಅನ್ನೋದಕ್ಕೆ ನಡ್ಸ್ಕೊಂಡು ಬರಬೇಕು. ಅಲ್ಲಿವರೆಗೆ ಬಿಟ್ಟು ಕೊಡ್ಲಿಕ್ಕೆ ಆಗುದಿಲ್ಲ. ಇಲ್ಲಿ ಪ್ರಸಾದ ಕೊಂಡು ಹೋಗಿ ಅದಕ್ಕೆ ಎಡೆ ಕೊಡಬೇಕು. ಮುಂದೆ ಕೊರಡು ಎರಡನೇ ಕೊರಡು ಯಾವುದಂತ ಹೇಳುವಂಥ ನಿರ್ಣಯ ಆಗುವಲ್ಲಿವರೆಗೆ ಪ್ರೇತ ಇಲ್ಲಿ ಇರ್ತದೆ, ಬಿಟ್ಟು ಕೊಡೋದಿಲ್ಲ. ಈಗ ವಾಸ್ತವ್ಯ ಆಗಿರ್ತಕ್ಕಂಥ ಕ್ಷೇತ್ರ.